ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗದಲ್ಲಿ ಜೈನ ಧರ್ಮದ ದೃಷ್ಟಿಯಲ್ಲಿ ಯಾವ ಯಾವ ಗ್ರಂಥಗಳಲ್ಲಿ ರಾತ್ರಿ ಭೋಜನದ ಬಗ್ಗೆ ತಿಳಿಸಿದ್ದಾರೆ ಎಂದು ಇವತ್ತು ತಿಳಿದುಕೊಳ್ಳೋಣ. ರಾತ್ರಿ ಭೋಜನ ನಿಷೇಧದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟವರು ದಿಗಂಬರ ಜೈನ ಆಗಮಗಳು. ಇದರ ಮಹತ್ವ ಕೇವಲ ಚಾರಿತ್ರ ಗ್ರಂಥಗಳಷ್ಟೇ ಅಲ್ಲ, ಅನೇಕ ದೊಡ್ಡ ದೊಡ್ಡ ಸಿದ್ಧಾಂತ ಗ್ರಂಥಗಳಲ್ಲೂ ವರ್ಣಿಸಲಾಗಿದೆ. ವರ್ತಮಾನ ಕಾಲದ ಮಹಾನ್ ಸಿದ್ಧಾಂತಿಗಳಾದ ಆಚಾರ್ಯ ವೀರಸೇನ ಸ್ವಾಮಿಗಳು ಧವಳ ಗ್ರಂಥದಲ್ಲಿ ರಾತ್ರಿ ಭೋಜನದ ವಿಷಯದಲ್ಲಿ ಹೀಗೆ ಬರೆಯುತ್ತಾರೆ. ಮದ್ಯ, ಮಾಂಸ, ಮಧು, ಪಂಚ ಉದುಂಬರ ಫಲ, ರಾತ್ರಿ ಭೋಜನ ಮತ್ತು ಆ ಸಮಯದಲ್ಲಿ ಊಟ ಮಾಡುವುದು ಮೊದಲಾದವು ಜ್ಞಾನಾವರಣೀಯ ಕರ್ಮಬಂಧಕ್ಕೆ ಕಾರಣಗಳಾಗಿವೆ ಎಂದು ಬರೆದಿದ್ದಾರೆ. ಆಚಾರ್ಯ ಶ್ರೀ ಕಾರ್ತಿಕೇಯ ಸ್ವಾಮಿಗಳ ಕಾರ್ತಿಕೇಯ ಅನುಪೇಕ್ಷೆಯಲ್ಲಿ ಬರೆಯುತ್ತಾರೆ, ಯಾವ ಮನುಷ್ಯ ರಾತ್ರಿ ಭೋಜನವನ್ನು ತ್ಯಾಗ ಮಾಡಿದ್ದಾನೆ ಅವನು ವರ್ಷದಲ್ಲಿ ಆರು ತಿಂಗಳ ಉಪವಾಸವನ್ನು ಮಾಡುತ್ತಿದ್ದಾನೆ.
ಏಕೆಂದರೆ ರಾತ್ರಿ ಭೋಜನ ತ್ಯಾಗದಿಂದ ಆರಂಭ ಮೊದಲಾದ ಪಾಪಗಳು ನಡೆಯುವಂತಹ ಕೆಲಸಗಳನ್ನು ಹನ್ನೆರಡು ಗಂಟೆಗಳ ಕಾಲ ಮಾಡುವುದಿಲ್ಲ. ಇದೇ ತರಹ ಜೈನೇತರ ಗ್ರಂಥಗಳಲ್ಲಿಯೂ ಮಾಡಲಾಗಿದೆ. ಇದರ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಯಾರು ತ್ಯಾಗ ತಪಸ್ಸಿನಲ್ಲಿ ಹೆಚ್ಚು ಸಮಯವನ್ನು ಕಳೆಯುತ್ತಾರೆ ಅವರಿಗೆ ರಾತ್ರಿ ಭೋಜನ ಅವಶ್ಯಕವಾಗಿ ತ್ಯಾಗ ಮಾಡಬೇಕು. ಅಮೃತಚಂದ್ರಾಚಾರ್ಯ ಮಹಾರಾಜರು ಪುರುಷಾರ್ಥ ಸಿದ್ಧೋಪಾಯ ಎಂಬ ಗ್ರಂಥದಲ್ಲಿ ಹೀಗೆ ಬರೆಯುತ್ತಾರೆ: ರಾತ್ರಿ ಭೋಜನ ಮಾಡುವವರಿಗೆ ಹಿಂಸೆ ಖಂಡಿತವಾಗಿಯೂ ಆಗುತ್ತದೆ. ಆದ್ದರಿಂದ ಅಹಿಂಸೆ ಮೊದಲಾದ ಧರ್ಮದ ರಕ್ಷಣೆಗಾಗಿ ರಾತ್ರಿ ಭೋಜನ ತ್ಯಾಗವನ್ನು ಅವಶ್ಯಕವಾಗಿ ಮಾಡಬೇಕು. ತ್ಯಾಗ ಮಾಡುವುದಿಲ್ಲ ಎಂಬ ಭಾವ ಹಾಗೂ ರಾಗಾದಿ ಕಷಾಯ ಭಾವಗಳ ಉದಯದ ತೀವ್ರತೆಯಿಂದ ರಾತ್ರಿ ಊಟ ಮಾಡಬೇಕೆಂಬ ಆಸೆಯಾಗುತ್ತದೆ. ರಾತ್ರಿ ಭೋಜನ ಮಾಡುವುದು, ಮಾಡಿಸುವುದು, ಬೇರೆಯವರಿಂದ ಮಾಡಿಸುವುದು ದ್ರವ್ಯ ಹಿಂಸೆಯನ್ನು ಬಿಟ್ಟು ಮಾಡಲು ಸಾಧ್ಯವಿಲ್ಲ. ಹಗಲು ರಾತ್ರಿ ಊಟ ಮಾಡುವವರಿಗೆ ಅತಿ ಆಸೆಯ ಕಾರಣ ಅವಶ್ಯಕವಾಗಿ ಹಿಂಸೆಯಾಗುತ್ತದೆ. ಅಂದರೆ ಯಾರು ಮನ ವಚನ ಕಾಯಗಳಿಂದ ರಾತ್ರಿ ಭೋಜನ ತ್ಯಾಗ ಮಾಡುತ್ತಾರೆ ಅವರು ನಿರಂತರ ಅಹಿಂಸೆಯ ಪಾಲನೆಯನ್ನು ಮಾಡುತ್ತಾರೆ ಎಂದು ತಿಳಿಯಬಹುದು. ಹೀಗೆ ಅಮೃತಚಂದ್ರಾಚಾರ್ಯರು ಪುರುಷಾರ್ಥ ಸಿದ್ಧೋಪಾಯ ಗ್ರಂಥದಲ್ಲಿ ತಿಳಿಸಿದ್ದಾರೆ. ದಿಗಂಬರ ಜೈನಾಚಾರ್ಯರು ರಾತ್ರಿ ಭೋಜನವನ್ನು ಮೊದಲು ಶ್ರಾವಕರ ಮೂಲಗುಣಗಳಲ್ಲಿ ಗ್ರಹಣೆ ಮಾಡಿಸಿದರು ಮತ್ತು ಎರಡನೆಯದಾಗಿ ರಾತ್ರಿ ಭೋಜನವನ್ನು ಶ್ರಾವಕರ ಹನ್ನೊಂದು ನೆಲೆಯಲ್ಲಿ ಆರನೇ ಪ್ರತಿಮೆಯಲ್ಲಿ ಪ್ರತ್ಯೇಕವಾಗಿ ಪರಿಗಣಿಸಿದರು. ಆಚಾರ್ಯ ಸಮಂತಭದ್ರ ಸ್ವಾಮಿಗಳು ರಾತ್ರಿಭುಕ್ತಿ ತ್ಯಾಗ ಪ್ರತಿಮೆಯ ಸಂದರ್ಭದಲ್ಲಿ ರತ್ನಾಕರಂಡಕ ಶ್ರಾವಕಾಚಾರದಲ್ಲಿ ಹೀಗೆ ಬರೆಯುತ್ತಾರೆ: ಏನೆಂದರೆ, ಸಮಸ್ತ ಜೀವಿಗಳಲ್ಲಿ ದಯವುಳ್ಳ ಮನುಷ್ಯನು ರಾತ್ರಿಯಲ್ಲಿ ಅನ್ನ, ಪಾನ, ಲಡ್ಡು, ಪೇಯ ಮೊದಲಾದ ಖಾದ್ಯ, ಬಾಸುಂದಿ ಮೊದಲಾದ ನಕ್ಕುವ ಪದಾರ್ಥ, ಹಾಲು, ನೀರು ಮೊದಲಾದ ಕುಡಿಯುವ ಮತ್ತು ಏಲಕ್ಕಿ ಮೊದಲಾದ ಸ್ವಾದ್ಯ ಪದಾರ್ಥ, ಈ ನಾಲ್ಕು ಪ್ರಕಾರದ ಪದಾರ್ಥಗಳನ್ನು ತಿನ್ನುವುದಿಲ್ಲ. ಅವರಿಗೆ ರಾತ್ರಿಭುಕ್ತಿ ತ್ಯಾಗ ಎಂಬ ಪ್ರತಿಮೆಯಾಗುತ್ತದೆ ಎಂದು ತಿಳಿಸಿದ್ದಾರೆ. ಚಾರಿತ್ರಸಾರ, ಶ್ರಾವಕ ಪ್ರತಿಕ್ರಮಣ ಹಾಗೂ ವಸುನಂದಿ ಶ್ರಾವಕಾಚಾರ ಮೊದಲಾದ ಗ್ರಂಥಗಳಲ್ಲೂ ಆಚಾರ್ಯರು ಹೇಳುತ್ತಾರೆ, ಐದನೇ ಪ್ರತಿಮಾಧಾರಿ ಶ್ರಾವಕನವರೆಗೆ ರಾತ್ರಿಯಲ್ಲಿ ನಾಲ್ಕು ಪ್ರಕಾರದ ಆಹಾರದ ತ್ಯಾಗದಲ್ಲಿ ಅತಿಚಾರವಾಗುತ್ತದೆ. ಅವನು ತಾನು ಊಟ ಮಾಡುವುದಿಲ್ಲ, ಆದರೆ ಪರಿಸ್ಥಿತಿಗೆ ಅನುಸಾರವಾಗಿ ಬೇರೆಯವರಿಗೆ ಊಟ ಮಾಡಿಸುತ್ತಿರುತ್ತಾನೆ ಮತ್ತು ಅನುಮೋದನೆ ಕೊಡುತ್ತಾ ಇರುತ್ತಾನೆ. ಆದರೆ ರಾತ್ರಿ ಭುಕ್ತಿ ತ್ಯಾಗ ಎಂಬ ಆರನೇ ಪ್ರತಿಮಾಧಾರಿ ಅತಿಚಾರ ರಹಿತನಾಗಿ ಮನ, ವಚನ, ಕಾಯ, ಕೃತ, ಕಾರಿತ ಮತ್ತು ಅನುಮೋದನ ರೂಪ ಒಂಬತ್ತು ಕೋಟಿ ಪ್ರಕಾರದಿಂದ ಶುದ್ಧವಾಗಿ ವ್ರತ ಪಾಲನೆ ಮಾಡುತ್ತಾನೆ ಎಂದು ತಿಳಿಸಿದ್ದಾರೆ. ರಾತ್ರಿ ಭೋಜನ ತ್ಯಾಗದ ಮಹತ್ವವನ್ನು ಮೂಲ ಆರಾಧನಾ, ಸಾಗರ ಧರ್ಮಾಮೃತ, ರಾಜವಾರ್ತಿಕ ಮೊದಲಾದ ಗ್ರಂಥಗಳಲ್ಲಿಯೂ ಹೇಳಲಾಗಿದೆ. ಆದರೆ ಪದ್ಮಪುರಾಣದಲ್ಲಿ ಇದರ ಬಗ್ಗೆ ವಿಸ್ತಾರವಾಗಿ ಹೇಳಲಾಗಿದೆ. ಮತ್ತು ಅಮಿತಗತಿ ಶ್ರಾವಕಾಚಾರದಲ್ಲಿ ರಾತ್ರಿ ಭೋಜನದಿಂದುಂಟಾಗುವ ಹಾನಿ, ಫಲ, ತ್ಯಾಗದ ಗುಣ, ಲಾಭ ಮತ್ತು ಫಲ ಆದೇಶಗಳ ಕಥನವನ್ನು ಮಾಡಿದ್ದಾರೆ. ಇಷ್ಟು ವಿವರವಾಗಿ ಬೇರೆ ಯಾವ ಗ್ರಂಥದಲ್ಲೂ ಮಾಡಿಲ್ಲ ಎಂದು ತಿಳಿಸಿದ್ದಾರೆ. ಅವುಗಳ ವರ್ಣನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡಲಾಗುತ್ತದೆ. ಎಲ್ಲರಿಗೂ ಜಯ ಜಿನೇಂದ್ರ. ಅಹಿಂಸಾ ಪರಮೋ ಧರ್ಮಕ್ಕಿ ಜಯ ಹೋ.